ಫ್ರೆಂಡ್ಸ ನೋಡ್ರಿ, ನಮ್ಮದು ಸಂಜೆ ಸ್ನ್ಯಾಕ್ಸ್ ರೆಡಿ ಆತ್ರಿ.
ಇವತ್ತು
ನಮ್ಮ ಸುಮ್ಮನೆ ಬರ್ರಿ, ಈಗ ಎಲ್ಲರೂ ಕೂಡ ನಾವು ಬಂದು ಚಾ ಕುಡಿಯೋಣ್ರಿ. ಚಾ ಜೊತೆ ಪುರಿ.
ಹಾಯ್ ಹಲೋ ಅಸ್ಸಲಾಮ್ ಅಲೈಕುಮ್ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ? ಆರಾಮಿದ್ರ ಅಂತ ಅನ್ಕೊಂಡೇನ್ರಿ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಈ ಕಡೆ ನೋಡ್ರಿ ಫ್ರೆಂಡ್ಸ, ಬೆಳಗ್ಗೆ ಬೆಳಗ್ಗೆ ಏನೋ ಮಾಡಾಕತ್ತಿ ಬಿಟ್ಟಾರ್ರಿ ಅತ್ತಿನ ಹಳೆಯ ಸೇರಿ. ಅಮ್ಮ ನೀ ಏನು ಮಾಡಾಕತ್ತಿ? ಏನಿದೆ ಅರ್ಬಿ?
ಇದನ್ನೆಲ್ಲ ಕಟ್ಟಿ ಇಡ್ದ ನೀ ನೋಡಿದ್ನು ಹಳ್ಳಿ.
ಆ ಏನು ತೊಗೊಂಡು ಹೋಗವ ಏನು?
ಇಲ್ಲ,
ಹಾಂ,
ನಿನ್ನ ಮಗಳು ಮುಕ್ಳಿ ವರ್ಷ ಏನು ಭಾಳ ಚಲೋ ಐತಿ.
ಇಲ್ಲ, ಅದು ವೇಸ್ಟ್ ಅರ್ಬಿ ಅವು
ಅದಕ್ಕೆ ಅಕ್ಕಿ ಇಡಬೇಕ.
ಎಲ್ಲ ವೇಸ್ಟ್ ಅರ್ಬಿ ನೋಡ್ರಿ ಫ್ರೆಂಡ್ಸ್. ಇವೆಲ್ಲ ಹಂಗೆ ತೆಗೆದಿಟ್ಟೇವ್ರಿ. ಅಂದ್ರೆ ಪೇಂಟ್ರ್ ಅವೆಲ್ಲ ಬಂದಿರ್ತಾರಲ್ರಿ ಇಲ್ಲಿ, ಅವ್ರಿಗೆ ಏನಾರ ಅರ್ಬಿ ಪರ್ಬಿ ಹಿಂಗೆ ಬೇಕಾಗಿರ್ತಾವ್ರಿ, ಅದ್ರ ಸಂಬಂಧ ತೆಗೆದಿಟ್ಟೇವ್ರಿ ರೀ. ನೀವೇನು ಮಾಡಾಕತ್ತೀರಿ ಇಲ್ಲಿ?
ಇದೇನು ಚಲೋ ಐತಿ ಉಗ್ದಿ ಇದನ್ನ ಹುಡುಗಿ ಉಟ್ಕ. ಇದು 150 ರೂಪಾಯಿ ಇದಕ್ಕೆ. ಹಾಂ,
ಇಲ್ಲ, ಇದಾಗಿತ್ವಾ ಅದು ಹರ್ದೈತಿ ಮೊಣಕಾಲು ಹತ್ರ, ಅದಕ್ಕೆ ಒಗ್ದೇನೆ.
ಎಲ್ಲಿ ಆಗೈತಿ ನೀನ?
ಅರ್ಬಿ ನೋಡ್ರಿಪ್ಪ ಎಷ್ಟು ಹಾಕೊಂಡದವು. ಕೆಲ್ಸದ ಮನ್ಯಾಗ ಕೊಟ್ಟಿದ್ರಿ ವೇಸ್ಟ್ ಅರ್ಬಿ, ಬರೀ ಉಟ್ಕೊಲಾರ್ದು ರೀ. ಅವು ನಮ್ಗೆ ಬರಂಗಿಲ್ಲ ಬಿಡಂಗಿಲ್ಲ ರೀ. ಅವು ಸಣ್ಣ ಸಣ್ಣ ಹುಡುಗರು ಏನಾಗ್ಯಾವ್ರಿ, ಬರೇ ಪ್ಲಾಸ್ಟಿಕ್ ಹೋಗಿದ್ದು ಅದು ಇವು ಹಂಗಾದವ್ರಿ. ಅದನ್ನೀಗ ಅಮ್ಮ ತೆಗೆದು ಇಡಾಕತ್ತಾರ ನೋಡ್ರಿ. ಅದೇ ಹೋಗಿದ್ದು ಬಿಡ ಅವೆಲ್ಲ.
ಹ್ಞೂ, ನೋಡಿ ನೋಡಿ ಸಾಕಾಗೈತಿ ಅವನು ಅದಕ್ಕೆ.
ನಮ್ಮ ಮನೆಯವ್ರು ನೋಡ್ರಿ, ಆ ಟೇಬಲ್ ಇಲ್ಲೇ ಕೆಳಗಡೆ ಇತ್ತು, ಅದನ್ನ ಎತ್ತಿ ಮ್ಯಾಲೆ ಇಟ್ಟಾರ್ರಿ. ಎಲ್ಲ ಸ್ವಚ್ಛ ಮಾಡಾಕತ್ತಾರ್ರಿ. ಇಲ್ರಿ ಅದಿದೆ ಅದೇ ಪಲಾವ್ ಎಲ್ಲಿ ನೋಡ್ರಿ ಅಲ್ಲಿ ಸಿಕ್ಕೊಂಡಿದ್ದ. ನೀವು ಕಟ್ಗೆ ಇಟ್ಟಿರಿ ಕರೆ, ಯಾರು ಇಟ್ಟಾರ ಅದನ್ನ?
ಯಾವ್ದು
ಇದೆ.
ಪಲಾವ್ ಏನಾಗ?
ಸೊ ಫ್ರೆಂಡ್ಸ ನೋಡ್ರಿ, ಇವತ್ತು ಊರಿಗೆ ಹೋಗೋದಿತ್ತು. ನಾನು ಹೋಗೋಕ್ಕಾಗ್ಲಿಲ್ಲಪ್ಪ, ಯಾಕಂದ್ರೆ ರೆಡಿನೂ ಆಗಿದ್ದೆ ರೀ ಹೋಗಾಕಂತಂದು. ಕೆಲ್ಸದ ಮನೆ ಸ್ವಲ್ಪ ಜಲ್ದಿ ಹೋಗಿ ಬಂದು ಸ್ವಲ್ಪ ಸೂಟಿ ಮಾಡಿದ್ದೆ ರೀ. ಕೆಲ್ಸದ ಮನೆಯೂ ಸೂಟಿ ಮಾಡ್ಕೊಂಡು ಬಂದು ಅದ ಹೋಗ್ಬೇಕಂತಂದು ರೆಡಿ ಆಗತ್ತೇನೆ ರೀ. ಯಾಕೆ ಮನ್ಯಾಗ ಆರಾಮ ಅನ್ಸಾಕತ್ತಿಲ್ರಿಪ್ಪ, ಕೈ ಕಾಲೆಲ್ಲ ಒಂಥರ ಬಳ ಬಳ ಅನ್ನಾಗತ್ತೆ ರೀ, ಒಂಥರ ಶೇದಾಗತ್ತೆ ರೀ. ಅದ್ರ ಸಂಬಂಧ ಮತ್ತೆ ಕ್ಯಾನ್ಸಲ್ ಮಾಡಿಬಿಟ್ಟಾರಪ್ಪ. ಮತ್ತು ನಮ್ಮ ಮನೆಯವ್ರು ಕಳ್ಸಿದ್ರಿ. ಅಮ್ಮನೂ ನನ್ನ ಸಲುವಾಗಿ ನನಗೆ ಆರಾಮಿಲ್ಲ ಅಂತಂದು ಅಮ್ಮನೂ ಇಲ್ಲೇ ಉಳ್ದು ಬಿಟ್ರಿ. ಅಂದ್ರೆ ನಮ್ಮ ಮನೆಯವರ ದೊಡ್ಡವಾರ ಇವತ್ತು ಗ್ಯಾರ್ವಿ ಮಾಡಾಕತ್ತಾರ ಅವರು. ಕುರಿ ಏನೋ ಕುರಿ ಕೊಯ್ದು ಅದನ್ನ ಮಾಡ್ತಾರಲ್ರಿ, ಅದನ್ನ ಮಾಡಾಕತ್ತಾರ್ರಿ ಫ್ರೆಂಡ್ಸ್. ಅದ್ರ ಸಂಬಂಧ ಅವರು ಕರೆದಿದ್ರಿ. ಮತ್ತು ನನಗೂ ಹೋಗೋಕ್ಕಾಗ್ಲಿಲ್ಲರಿಪ್ಪ. ಹೋಗ್ಬೇಕಂತಂದು ಎಷ್ಟು ಆಸೆ ಇಟ್ಕೊಂಡು ಇದು ಮಾಡ್ದಾರೆ. ನಾನು ರೆಡಿಯಾಗಿ ಜಲ್ದಿ ಜಲ್ದಿ ಹೋದ್ರಾತಂತಂದು ನನಗೆ ಸಡನ್ ಒಮ್ಮಕ್ಲೆ ನನಗೆ ನಡ್ಯಾಕನ ಆಗ್ಲಿಲ್ಲರಿಪ್ಪ. ಅದ್ರ ಸಂಬಂಧ ಮತ್ತು ನೀವು ಹೋಗ್ಬರ್ರಿ ಅಂತಂದು ಹೋಗಾಕ ಕುಂತಕಿ ನಾನು ಮತ್ತು ಕ್ಯಾನ್ಸಲ್ ಮಾಡ್ಕೊಂಡೆ ರೀ. ನಮ್ಮ ಸುಮ್ಮನು ರೆಡಿ ಆಗಿರ್ಲಿಲ್ಲ ನೋಡ್ರಿ.
ಅದಕ್ಕೆ ಈಗ ನಮ್ಮ ಮನೆಯವ್ರು ಹೊಂಟಾರ್ರಿ, ನಮ್ಮ ಮನೆಯವ್ರು ಕಳಿಸ್ಕೊಡಾಕತ್ತೇನೆ ರೀ. ಬರ್ರಿ ಫ್ರೆಂಡ್ಸ್, ಈಗ ನಮ್ಮ ಮನೆಯವ್ರಿಗೂ ಕಳಿಸ್ಕೊಡನ್ರಿ. ಅವರು ಇವತ್ತು ಇಲ್ಲೇ ಲೇಟಾಗಿ ಬಿಟ್ಟದ್ರಿ. ನಾನು ಹೋಗ್ತೇನೆ ಅಂತಂದು ಲೇಟಾಗಿ ಹೋಗ್ಬೇಕಂತಂದು ನಾನು ಇದು ಮಾಡಿಬಿಟ್ಟೇನೆ ರೀ, ಟೈಮ್ ಮಾಡಿಬಿಟ್ಟೇನೆ. ಈಗ ನನಗೆ ಹೋಗಕ್ಕೆ ಆಗ್ಲಾರ್ದಕ್ಕೆ ಈಗ ಕಳ್ಸಾಕತ್ತೇನೆ ರೀ ಅವ್ರಿಗೆ. ಅವರು ಈಗ ಹೋಗೋ ಮಟ್ಟ ಅಂದ್ರೆ 3-4 ಗಂಟೆ ಆಗ್ತೈತೆ ರೀ. ಮತ್ತು ಟೈಮ್ ಬರೋಕೆ ಆಗಂಗಿಲ್ಲ ರೀ ಹೊಳ್ಳಿ ವಾಪಸ್ ಬರ್ಬೇಕಂದ್ರೆ. ಅದ್ರ ಸಂಬಂಧ ನಾಳೆ ಬರ್ತಾರೆ ರೀ. ಅಲ್ಲಿ ತನಕ ಅಂದ್ರೆ ನಾನು ಅಮ್ಮ ಇರ್ತೇವೆ ರೀ ಫ್ರೆಂಡ್ಸ. ಬರ್ರಿ ಈಗ ಇವ್ರು ಕಳಿಸ್ಬೇಡನ್ರಿ, ಟೈಮ್ ಆಗ್ತೈತಿ. ಈಗ ಆಗಲೇ ನೋಡಿದ್ರೆ ಬಿಸಿಲು ಏರೈತ್ರಿ ರೀ. ರೆಡಿ ಆದ್ರಿ?
ಹಾಂ.
ಹೊಂಟ್ರಿ?
ಅಂತ ನೋಡಿ ಸುಮೋ.
ಹಾಂ, ಹೋಗಿ ಬರ್ರಿ. ನಮ್ಮ ಮನೆಯವ್ರು ನೋಡ್ರಿ ಊರಿಗೆ ಹೊಂಟಾರ್ರಿ ಫ್ರೆಂಡ್ಸ.
ಬಾಯ್ ಮಾ.
ರೊಕ್ಕ ಕೊಟ್ಟು ಹೋಗ್ರಿಪ್ಪ ನಮ್ಗೆ ಖರ್ಚಿಗೆ, ಅದು ಇದು ಮತ್ತೆ ಬೇಕಾಗಿರ್ತೈತಿ.
ಸುಮೋ.
200 ರೂಪಾಯಿ ಕೊಟ್ಟಿದ್ದಾರೆ ರೀ ಖರ್ಚಿಗೆ. ಹೋಗಿ ಬರ್ತೀರಿ, ಜಲ್ದಿ ಬರ್ರಿ ಬೆಳಿಗ್ಗೆ. ಅಮ್ಮ ಕಸ ಹೊಡ್ಯಾಕತ್ತಿ? ಹಾಂ,
देख देखने का भी।
ಸಿಟ್ಟಾಗ ನಮ್ಮ ಸುಮ್ಮು ನೋಡ್ರಿ, ನಾವ ಹೋಗೋದಿತ್ರಿಪ್ಪ. ನಾನು ಸುಮ್ಮು ಅಮ್ಮ ಊರಿಗೆ. ನನಗೆ ಅಕ್ಕ ಆರಾಮ ಅನ್ಸಾಕತ್ತಿಲ್ಲ ರೀ, ಹೋಗೋದು ಕ್ಯಾನ್ಸಲ್ ಮಾಡೇನಿ ರೀ. ನಾನು ರೆಡಿಯಾಗಿ ಹೋದ್ರು ನೋಡ್ರಿ ನಮ್ಮ ಮನೆಯವ್ರು. ಅದಕ್ಕೆ ಮತ್ತೆ ಅವ್ರಿಗೆ ಕಳ್ಸಿದ್ರು ನೋಡ್ರಿ. ನಮ್ಮ ಸುಮ್ಮು ರೆಡಿಯಾಗಿ ಹಾಳಾಗತ್ತ. ಸೊ ಫ್ರೆಂಡ್ಸ್, ಈ ಕಡೆ ನೋಡ್ರಿಪ್ಪ, ನಾನೀಗ ಚಹಾ ಮಾಡಿದೆ ರೀ. ನೋಡ್ರಿ, ಸಾಯಂಕಾಲ ಆಗೈತಿ, ಅಮ್ಮ ಮಲ್ಕೊಂಡಾರ್ರಿ, ಅವ್ರ ಕಾಲು ನೋವು ಆಗೈತೆ ಅಂತಂದು ಚಹಾ ಮಾಡ್ಯಾನ್ರಿ. ಚಹಾ ಜೊತೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಏನಾದ್ರು ಮಾಡ್ಬೇಕಂತಂದು ನಾ ಏನು ಮಾಡೇನಂದ್ರೆ ನೋಡ್ರಿ, ಗೋಧಿ ಹಿಟ್ಟು ನಿನ್ನ ರಾತ್ರಿ ಅಮ್ಮ ತರಿಸಿದ್ರಲ್ರಿ, ಅದೇ ಒಂದು ಸ್ವಲ್ಪ ಕಲ್ಸೇನ್ರಿ. ಯಾಕಂದ್ರೆ ಪೂರಿ ಬಿಡ್ಬೇಕಂತಂದ್ರೆ ಪೂರಿ ಮಾಡ್ಬೇಕಂತಂದು. ಬರ್ರಿ ಫ್ರೆಂಡ್ಸ, ಈಗ ಪಟಾಪಟ್ ಅಂದು ಈ ಪೂರಿ ಕಲ್ಸೇನ್ರಿ. ಹಿಟ್ಟು ಈಗ ನೆಂದೈತಿ ನೋಡ್ರಿ. ಈಗ ನಾನು ಪಟಾಪಟ್ ಅಂತ ಈಗ ಪೂರಿ ಮಾಡ್ಕೊಂಡು ಬಿಡ್ತೀನಿ ರೀ. ಈಗ ಒಂದು ಕಡಾಯಿ ಇಟ್ಟೈತೀನಿ ರೀ, ಗ್ಯಾಸ್ ಹಚ್ಚಿ ಎಣ್ಣೆ ಹಾಕ್ತೇನೆ ರೀ. ಆಮ. ಸೊ ಫ್ರೆಂಡ್ಸ ನೋಡ್ರಿ, ಈಗ ಪೂರಿ ಹಂಗೆ ಉಬ್ಬಾಗತ್ತಾವ್ರಿ. ಸೊ ಈ ಥರ ಹಾಕವ್ ನೋಡ್ರಿ. ಒಂದು 5 ನಿಮಿಷ ನಾವು ಕಲಿಸಿ ಇಟ್ಟುಬಿಟ್ರೆ ಇನ್ನೊಂದು ಒಂದು 5-6 ಅದಾವ್ರಿ ನೋಡ್ರಿ. ಇಷ್ಟು ಮಾಡಿದ್ದೀನಿ. ಒಂದು ಸೈಡ್ ಮಾಡಿ ಇಟ್ಕೊಂಡಿದ್ದಾರಪ್ಪ, ಯಾಕಂದ್ರೆ ಮತ್ತೆ ಒಲೆ ಖಾಲಿ ಉರ್ತೈತೆ ಅಂತಂದು ನಾವು ಈ ಥರ ಪ್ರೆಸ್ ಮಾಡ್ಕೋಬೇಕ್ರಿ ಅದು ಹಾಕಿದ ಮೇಲೆ. ಫ್ರೆಂಡ್ಸ ನೋಡ್ರಿ, ಈಗ ಎಷ್ಟು ಮಸ್ತಾಗಿ ನಮ್ದು ಸಂಜೆ ಸ್ನ್ಯಾಕ್ಸ್ ರೆಡಿ ಆತ್ರಿ. ಚಹಾ ಜೊತೆ ಅಂತೂ ಸಿಕ್ಕಾಪಟ್ಟೆ ಮಸ್ತ್ ರೀ. ಯಾಕಂದ್ರೆ ನಮ್ಗೆ ಚಹಾ ಜೊತೆ ಅಂತೂ ಇವು ಭಾಳ ಇಷ್ಟ ಆಗ್ತಾವ್ರಿ, ಭಾಳ ರುಚಿನೂ ಕೊಡ್ತಾವ್ರಿ. ಅದ್ರ ಸಂಬಂಧ ನಾವು ಜಾಸ್ತಿ ಇವು ಪಲ್ಯಗಿಂತನೂ ಚಾದಾಗ ಕುಡಿಯೋದ್ರಿ, ತಿನ್ನೋದ್ರಿ ಇದು ಪೂರಿ.
ಫ್ರೆಂಡ್ಸ ನೋಡ್ರಿ, ನಮ್ಮದು ಸಂಜೆ ಸ್ನ್ಯಾಕ್ಸ್ ರೆಡಿ ಆತ್ರಿ. ಸೊ 3 ಜನಕ್ಕೆ ನಾನು, ನಮ್ಮ ಅಮ್ಮಗ, ಆಮೇಲೆ ನಮ್ಮ ಸುಮ್ಮಗ ಸ್ವಲ್ಪ ತೊಗೊಂಡೇನಿ ರೀ ಫ್ರೆಂಡ್ಸ. ಬರ್ರಿ ಈಗ ಎಲ್ಲರೂ ಕೂಡ ನಮ್ಮ ಮನೆಗೆ ಬರ್ರಿ, ಚಾ ಕುಡಿಯನ್ರಿ, ಚಾ ಜೊತೆ ಪೂರಿ ತಿನ್ನೋನ್ರಿ.
ಹೋಗು.
ಚಾ ಕುಡ್ದು ಪೂರಿ ತಿಂದು ಸಂತಿಗೆ ಹೋಗಿದ್ದೇನ?
ಹ್ಞೂ, ಕಾಲು ಒಟ್ಟು ಹಗರ ಆಕಾವ ಅಂತಂದು ಕುಂತು ಕುಂತು ಕುಂತು.
ಕಾಲು ಇದು ಕಮ್ಮಿ ಆಗ್ಯಾವ, ಇನ್ನೂ ಸ್ವಲ್ಪ ಐತಿ.
ಇವ ನಿನ್ನೆ ಸುಟ್ಟು ಇಲ್ಲ ನೋಡ್ಬಿ.
ಇದು
ಇಲ್ಲ, ಯಾಕ ಒಂದೀಟ್ ಹಗರಾಗ್ಯಾವ ಏನು ಕುತ್ಕೊಂಡು ಕುತ್ಕೊಂಡು.
ಸ್ವಲ್ಪ ಇದು ಬಾವು ಕಮ್ಮಿ ಆಗ್ಯಾವ್ರಿ. ಇಲ್ಲಿ ನಿನ್ನಂತರೂ ಸಿಕ್ಕಾಪಟ್ಟೆ ಇದ್ದು ಬಿಡ್ರಿ. ಇದು ಹೋಗಿ ಸಂತಿನೇ ಇರ್ಲಿಲ್ರಿಪ್ಪ, ಸಂತಿ ತೊಗೊಂಡ್ ಬಂದ್ರಿ.
ಮೊನ್ನೆ ಅದು.
ಇವತ್ತು ನೋಡ್ರಿ ನಮ್ಮ ಮನೆ ಎಷ್ಟು ಇದು ಚೇಂಜ್ ಕಾಣಕತ್ತೈತ್ರಿ. ಯಾಕಂದ್ರೆ ಸ್ವಲ್ಪ ನಾನು ಕೂಡ ಸ್ವಚ್ಛ ಮಾಡ್ಕೊಂಡೆ ರೀ. ನೋಡ್ರಿ ಅದ ಎಷ್ಟು ಸ್ವಚ್ಛ ಮಾಡಿದ್ರು ಕಮ್ಮಿನ ರೀ ಮನ್ಯಾಗ. ಒಂದು ಟೇಬಲ್ ಇತ್ರಪ್ಪ, ಅದು ಟೇಬಲ್ ತೊಗೊಂಡ್ ಬಂದು ಟಾಕಿ ಅದ್ರ ಮೇಲೆ ಇಟ್ಟೇನ್ರಿ. ಆಮೇಲೆ ತರಕಾರಿ ಬುಟ್ಟಿ ಅಲ್ಲಿ. ಆಮ್ಯಾಗ ನೋಡ್ರಿ ಈ ಕಡೆನೂ ಖಾಲಿ ಮಾಡೇನ್ರಿ, ಬಾಂಡೆ ಬುಟ್ಟಿ ಇಡಲೇನು ಸಿಲಿಂಡ್ರ್ ಆ ಕಡೆ ಇಟ್ಬಿಟ್ಟೇನ್ರಿ. ಮತ್ತು ಇದು ಸಂತಿ ತೊಗೊಂಡ್ ಬಂದೆ ಅಲ್ವಾ? ಸಂತಿನ ಇರ್ಲಿಲ್ರಿಪ್ಪ, ಏನು ಉಳ್ಳಾಗಡ್ಡೆ ಬಿಟ್ಟು.
ಏನು ಕಾಯಿಪಲ್ಲೆ ಸುಟ್ಟು ಸುಡಾಕ್ ಕುಂತೈತಿ, ಜಗ್ಗಿದ್ದು ಬಾರೈತಿ. ಏನ್ ತಂದಿವ ಟಮಾಟಿ ಸೊಪ್ಪ.
ಟಮಾಟಿ ಉಳ್ಳಾಗಡ್ಡಿ ಇದ್ದವ್ರಪ್ಪ ಅಷ್ಟ, ಟಮಾಟಿ ಇರ್ಲಿಲ್ರಿ. ಆಮೇಲೆ ಕ್ಯಾರೆಟ್, ಆಲೂಗಡ್ಡೆ, ಬೆಳ್ಳುಳ್ಳಿ ನೋಡ್ರಿ 40 ರೂಪಾಯಿ ಅಂತ್ರಿ ಇದು.
ಬೆಳ್ಳುಳ್ಳಿ ಗುಂಡು ಜಗ್ಗಿದ್ದು ಬಾರಿ.
ಎಷ್ಟು ತುಟ್ಟಿ ಅದಾವ ಆಗ್ಯಾವ ನೋಡ್ರಿ ಇವು.
80 ರೂಪಾಯಿಕ ಕಾಲು ಕೆಜಿ ಅಂತ.
ನೋಡ್ರಿ ನಮ್ಮ ಸುಮ್ಮಗೆ ಒಂದು ಬ್ರೆಡ್ ಬಾರ, ಆಮೇಲೆ ಅರ್ಧ ಕಿಲೋ ಸೆಬೆ ಹಣ್ಣು ತಂದಾರ್ರಿ. ನೀವು ಸುಮ್ಮನೆ ಹೋಗಿದ್ಲರಪ್ಪ, ನಾನು ಒಬ್ಳ ಇದ್ದರೆ ಮನ್ಯಾಗ ಒಂದು ಸ್ವಲ್ಪ ನಾನೇ ಎಲ್ಲ ಮನೆ ಸ್ವಚ್ಛ ಮಾಡ್ಕೊಂಡೆ. ಜಲ್ದಿನ ಬಂದು ಬಿಡ್ವೆ ಹೋಗಿ. ಮತ್ತು ನಾ ಹೆದ್ರ ಬಿಟ್ಟಿದ್ದೆ ಎಲ್ಲಿ
ಏನ್ ಮಾಡ್ತಿ ಬಿಡ ತಮ್ಮ, ಮನ್ಯಾಗ ಇರ್ಬೇಕು ಸಂತಿ
ಆ ಹುಡುಗಿನ ಕರ್ಕೊಂಡು ಹೋಗಿ ಎಲ್ಲಿ ಚಾಡಕತ್ತಾಳ ಏನು ಅಂತಂದು.
ಇಲ್ಲ ಹೋಗಿ ನಾನ ಬಸ್
ಅದನ್ನ ವಿಡಿಯೋ ತೆಗ್ಯಾಕ ಆಗ್ಲಿಲ್ರಿಪ್ಪ, ನಂಗೂ ಒಂಥರ ಆರಾಮ್ ಇಲ್ದಂಗೆ ಆಗ್ಬಿಟ್ಟೈತ್ರಿ ನಂಗೆ.
ರಿಕ್ಷಾಕ ರೊಕ್ಕ ಭಾಳ ಬೇಕು ಬಾ, ಅದು ಬಸ್ಗೆ ನಿಂತ್ಕೊಂಡೆ, ಅದಕ್ಕೆ ಲೇಟ್ ಆತು ಬರೋದು.
ಇರ್ಲಿ ಬಿಡ, ಇರ್ಲಿ. ಮತ್ತ ಸಂತಿನ ತೊಗೊಂಡ್ ಬಂದಿದ್ದು ಚಲೋ ಆತ.
ಏನ್ ಕಾಯಿಪಲ್ಯನ ಏನ್ ಇಲ್ದಂಗ ಆತು. ಏನ್ ಮಾಡೋದು, ದುಬಾರಿ ಐತಿವ ಏನ್.
ಇಲ್ಲಿ ಇದ್ದಿದ್ದು ಟೇಬಲ್ ಈ ಕಡೆ ಇಟ್ಟನ್ ನೋಡ್ರದ, ಈ ಕಡೆ ಇಟ್ಟನ್ರಿ. ಇಲ್ಲಿ ಇದ್ದಿದ್ದು ಅದ್ರಾಗಿನ ಸಾಮಾನು ನೋಡ್ರದ ಆ ಕಡೆ ಇಟ್ಟನ್ರಿ. ಗ್ಲಾಸ್ ಅದಾವ್ರಿ, ಅದ್ರ ಒಂದ್ ಬಾಕ್ಸ್ನಾಗ ಹಾಕಿನಿ. ಒಂದಿನ ತೋರಿಸಿದ್ದೆ ನೋಡ್ರಿ ಬಾಕ್ಸ್ನಾಗ ಹಾಕಿದ್ದು. ಅದಕ್ಕೆ ಮತ್ತೆ ಆ ಕಡೆ ಇಟ್ಬಿಟ್ಟೇನ್ರಿ. ಮ್ಯಾಲೆ ಎಲ್ಲ ಖುಲ್ಲಾ ಆತಲ್ವೇ ಮನಿ?
ಕುಲ್ಲ ಆಗೈತಿ ಹೋಗಾಕ.
ಹಾಂ, ಏನು ಸೊಳ್ಳಿವ ಏನು ನೋಡ್ಬಾರ್ದು ಬಿಡೋದು ಸೊಳ್ಳೆ ಅಂದ್ರೆ.
ಹೌದು.
ಎಲ್ಲ ಚಿಕನ್ಗೂ ನಮ್ಮನ್ ಸಾಯದ. ಅದಕ್ಕೆ ಏನು ನನಗೂ ಜಾಸ್ತಿ ವಿಡಿಯೋ ತೆಗಿಯೋಕ್ಕಾಗಲಿಲ್ಲರಿಪ್ಪ. ಏನು ನನ್ನ ಕೈಲಾದಷ್ಟು ನಾನು ಕೂಡ ವಿಡಿಯೋ ಮಾಡೇನಿ ರೀ ಫ್ರೆಂಡ್ಸ. ಸೊ ಏನಾದರೂ ತಪ್ಪು ಅನ್ಸಿದ್ರೆ ನನ್ಗೆ ಸಪೋರ್ಟ್ <laughs> ಇದು ಕ್ಷಮಿಸ್ಬಿಡ್ರಿ.
ನಾನ್ ನೋಡ್ರಿ ಸಪೋರ್ಟ್ ಮಾಡ್ರಿ.
ಹಾಂ, ಸಪೋರ್ಟ್ ಮಾಡ್ತಾರೆ ಬೇ, ಎಲ್ಲರೂ ಸಪೋರ್ಟ್ ಮಾಡ್ತಾರ.
ಬಡವ್ರ ದೇವ.
ಹಾಂ.
ದೇವ್ರ ಒಳ್ಳೇದ್ ಮಾಡ್ಲಿ ನಿಮಗ.